ಕನ್ನಡ ನ್ಯೂಸ್ಗೆ ಸ್ವಾಗತ ಇಂದು ಪಂಚಮಸಾಲಿ ಪೀಠದ ಜಗದ್ಗುರು ಶ್ರೀ ಜಯ ಬಸವ ಮೃತ್ಯುಂಜಯ ಸ್ವಾಮೀಜಿ ಅವರು ಬೆಳಗಾವಿಗೆ ತೆರಳುವಾಗ ಹಿರೇಬಾಗೇವಾಡಿ ಟೋಲ್ ಸಮೀಪ ಮಾರ್ಗ ಮಧ್ಯೆ ನಮ್ಮ ನ್ಯೂಸ್ ಮುಖದ ರಾಜ್ಯ ಉಪಸಂಪಾದಕ ಬಸವರಾಜ್ ಅವರು ನಡೆಸಿದ ಸಂದರ್ಶನದಲ್ಲಿ ಮಾತನಾಡಿ ಕಿತ್ತೂರು ಉತ್ಸವ ರಾಷ್ಟ್ರೀಯ ಉತ್ಸವನ್ನಾಗಿ ಆಚರಣೆ ಮಾಡುವುದು ರಾಜ್ಯದಲ್ಲಿ ಮಹಿಳಾ ಸಿಎಂ ಲಕ್ಷ್ಮೀ ಹೆಬ್ಬಾಳ್ಕರ್ ಹೆಸರು ಹಾಗೂ ಕೇಂದ್ರ ಸರ್ಕಾರದಿಂದ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಪರಿಹಾರದ ಪ್ಯಾಕೇಜ್ ನೀಡುವ ಬಗ್ಗೆ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ ನಮ್ಮ ಬೆಳಗಾವಿ ಜಿಲ್ಲೆಯ ಒಂದ್ ರೀತಿ ಕಿತ್ತೂರು ತಾಲೂಕಿ ಕಿತ್ತೂರು ಒಂದ್ ರೀತಿ ನಾಡಿಗೆ ವಿಶೇಷವಾಗಿ ಈ ಬಾರಿ ಎಳ್ನೂರನೇ ಒಂದ್ ರೀತಿ ಉತ್ಸವ ಕಿತ್ತೂರು ಉತ್ಸವ ಆಗ್ಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ಚರ್ಚೆ ಆಗ್ತಾ ಇದೆ ಕಳೆದ ಬಾರಿ ಒಂದು ಕಿತ್ತೂರು ಉತ್ಸವದಲ್ಲಿ ಒಂದ್ ರೀತಿ ಎರಡ್ನೂರನೇ ಉತ್ಸವ ರಾಷ್ಟ್ರೀಯ ಉತ್ಸವ ಆಗ್ಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ಸ್ವಾಮೀಜಿಗಳು ಮತ್ತೆ ಜನಪ್ರತಿನಿಧಿಗಳು ಇದ್ ಮಾಡಿದ್ರು ವಿಶೇಷವಾಗಿ ಈ ಒಂದು ಇದ್ರ ಬಗ್ಗೆ ಜಯಬಸವ ಮೃತ್ಯುಂಜಯ ಸ್ವಾಮೀಜಿ ಅವರು ಕೂಡಲ ಪೀಠ ಇವರು ಸಹ ಆಗ್ರಹ ಮಾಡಿದ್ರು ಸ್ವತಃ ಈ ಬಾರಿ ಎಳ್ನೂರೇ ಉತ್ಸವ ಆಗ್ಬೇಕು ಅಂತ ಹೇಳ್ಬಿಟ್ಟು ಕೂಗಿದೆ ಸ್ವತಃ ಪೂಜೆ ಸ್ವಾಮೀಜಿ ಸಿಕ್ಕಿದರೆ ಸಿಕ್ಕಿದ್ದಾರೆ ನಮ್ಮ ಪತ್ರಿಕಾ ಸ್ವಾಮೀಜಿ ನಮಸ್ತೆ ವಿಶೇಷವಾಗಿ ಈ ಬಾರಿ ಉತ್ಸವ ಆಗ್ಬೇಕು ಇದೆ ಆ ರಾಷ್ಟ್ರಮಾತೆ ಕಿತ್ತೂರಾಣಿ ಚೆನ್ನಮ್ಮನವರು ಬ್ರಿಟಿಷ್ ವಿರುದ್ಧ ಹೋರಾಟ ಮಾಡಿ ಭಾರತಕ್ಕೆ ಜಯವನ್ನು ತಂದುಕೊಟ್ಟಂತಹ ಎರಡ್ನೂರನೇ ಉತ್ಸವವನ್ನು ಈ ಸರಿ ರಾಜ್ಯ ಮಟ್ಟದ ಉತ್ಸವನಾಗಿ ಪ್ರತಿ ವರ್ಷ ಸರ್ಕಾರ ಆಚರಣೆ ಮಾಡ್ತಾ ಇತ್ತು ಕಳೆದ ಬಾರಿ ನಾವೆಲ್ಲಾ ಕಿತ್ತೂರು ಉತ್ಸವದಲ್ಲಿ ಭಾಗವಹಿಸಿದ ಸಂದರ್ಭದಲ್ಲಿ ನಮ್ಮ ರಾಜ್ಯಸಭಾ ಸದಸ್ಯರಾದಂಥ ಕರಡಿ ಅವರು ಸಲಹೆ ಕೊಟ್ಟರು ಸರ್ಕಾರಕ್ಕೆ ಅದು ಎರಡು ಉತ್ಸವನಾಗಿ ರಾಷ್ಟ್ರೀಯ ಉತ್ಸವ ಮಾಡಬೇಕನ್ನ ಸಲಹೆಯನ್ನು ರಾಜ್ಯಸಭಾ ಸದಸ್ಯ ಈರಣ್ಣ ಅವರು ಆ ವೇದಿಕೆಯಲ್ಲಿ ಕೊಟ್ಟಾಗ ಸಹಜವಾಗಿಯೇ ಆ ವೇದಿಕೆಯಲ್ಲಿ ಉಪಸ್ಥಿರ್ತಕ್ಕಂತಹ ಸಂಬಂಧಪಟ್ಟಂತಹ ಸಚಿವರುಗಳು ಪೂರಕವಾಗಿ ಮಾತನಾಡಿ ಸ್ಪಂದನೆ ಮಾಡಿದರು ಆ ನಿಟ್ಟಿನಲ್ಲಿ ಕಿತ್ತೂರು ಉತ್ಸವಕ್ಕೆ ಕ್ಷಣಗಣನೆ ಆರಂಭ ಆಗ್ತಾ ಇದೆ ಈ ಹಿನ್ನೆಲೆಯಲ್ಲಿ ಇಡೀ ನಮ್ಮ ಜಿಲ್ಲೆ ನಮ್ಮ ನಾಡಿನ ಎಲ್ಲ ರಸ್ತೆಗಳು ಕಿತ್ತೂರಿಗೆ ಬರೋ ಹಾಗೆ ರಾಷ್ಟ್ರೀಯ ಉತ್ಸವನಾಗಿ ಮಾಡುವಂತ ಒಳಗೆ ಸರ್ಕಾರ ಕ್ಯಾಬಿನೆಟ್ ನಲ್ಲಿ ಪಾಸ್ ಮಾಡಿ ಈಗಲಿಂದನೇ ಅದಕ್ಕೆ ಬೇಕಾಗಿರ್ತಕ್ಕಂಥ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು ಅಂತೇಳಿ ಈ ಮೂಲಕವಾಗಿ ನಾನು ಸರ್ಕಾರಕ್ಕೆ ಆಗ್ರಹ ಮಾಡಿ ಸಮಿತಿ ಇನ್ನೊಂದು ರಾಜ್ಯಾದ್ಯಂತ ವಿಶೇಷವಾಗಿ ಸಿಎಂ ಬದಲಾವಣೆ ಇದಾಗ್ತಾ ಇದೆ ಸಮಿತಿ ಇಂತಹ ಸಂದರ್ಭದಲ್ಲಿ ರಾಜ್ಯದಲ್ಲಿ ಇಲ್ಲಿವರೆಗೂ ಸಹ ಒಂದ್ ರೀತಿ ಮಹಿಳಾ ಸಿಎಂ ಯಾರೂ ಆಗಿಲ್ಲ ಸಮಿತಿ ವಿಶೇಷವಾಗಿ ಇಂತಹ ಸಂದರ್ಭದಲ್ಲಿ ಲಕ್ಷ್ಮಿ ಅಬಾಳ್ಕರ್ ಅವರು ಸಹ ಪಂಚಾಂಸಾಲಿ ಸಮುದಾಯದ ಒಂದು ರೀತಿ ಸಾಕಷ್ಟು ಒಂದ್ ರೀತಿ ಇದ್ ಮಾಡಿದ್ದಾರೆ ಅವ್ರ ಹೈಕಮಾಂಡ್ ಅದನ್ನ ಏನೋ ಏನೋ ದಿನ ಬಗ್ಗೆ ಹೇಳಕ್ ಹೋಗಲ್ಲ ಯಾಕಂದ್ರೆ ರಾಜಕೀಯ ಚರ್ಚೆಗಳಾಗ್ತವೆ ನನಗೇನಪ್ಪ ಅಲ್ಲ ಅಂತ ಸಂದರ್ಭ ನೋಡೋಣಂತೆ ನಮ್ಗೆ ಏನಾದ್ರೂ ಸಂದರ್ಭಗಳು ಬಂದ್ರೆ ಆ ಸಂದರ್ಭ ಬಂದಾಗ ನಮ್ಮ ಅಭಿಪ್ರಾಯವನ್ನ ನಾನು ಹೈಕಮಾಂಡ್ ಗೆ ಸಲ್ಲ ಅವ್ರು ಕೇಳಿದ್ರೆ ಹೈಕಮಾಂಡ್ ಏನಾದ್ರು ನನ್ನ ಸಲಹೆ ಕೇಳಿದ್ರೆ ಅಂತ ಸಂದರ್ಭ ಬಂದಾಗ ಈಗೇನೋ ಆ ವಿಚಾರಗಳು ಮಾತ್ರ ಅಷ್ಟೊಂದು ಸರಿ ಇಲ್ಲ ಅಂತ ಅನ್ಸುತ್ತೆ ರಾಜಕಾರಣದಲ್ಲಿ ಬಹಳಷ್ಟು ಚರ್ಚೆ ನಡೀತಿದೆ ಚರ್ಚೆ ಬಗ್ಗೆ ನಾನು ಕಾಮೆಂಟ್ ಮಾಡಕ್ ಹೋಗಲ್ಲ ನನಗೇನಪ್ಪ ಕೊಟ್ಟು ಸಿದ್ದರಾಮಯ್ಯ ಕಟ್ಕೊಟ್ರಿ ಅಂತ ಹೇಳ್ತೀನಿ ಕರ್ನಾಟಕಕ್ಕೆ ವಿಶೇಷವಾಗಿ ಸಾಕಷ್ಟು ಪ್ರವಾಹ ಇದಾಗ್ತಾ ಇದೆ ಹಲವಾರು ನದಿಗಳು ಕೇರ್ತವೆ ಮನೆಗಳೆಲ್ಲ ಇದಾಗಿದ್ದಾವೆ ಕೇಂದ್ರ ಸರ್ಕಾರಕ್ಕೆ ವಿಶೇಷ ಪ್ಯಾಕೇಜ್ ಕೊಡಿ ಅಂತ ಹೇಳಿ ಕಾರಣ ಈಗಾಗಲೇ ಇಂದು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಂತ ಸಂದರ್ಭದಲ್ಲಿ ಕಾರಿಗೆ ಚಕ್ರ ಕಟ್ಕೊಂಡು ಪ್ರವಾಹ ಪೀಠ ಪ್ರದೇಶಗಳಿಗೆ ಹೋಗಿ ಭೇಟಿ ಕೊಟ್ಟಿದ್ರು ಜನ ನೋಡಿದ್ದಾರೆ ಅದೇ ಥರನಾಗಿ ನಮ್ಮ ಮುಖ್ಯಮಂತ್ರಿಗಳು ಸಹ ಅವರು ಉತ್ತರ ಕರ್ನಾಟಕದ ನೆರೆ ಪ್ರದೇಶಗಳಿಗೆ ವೈಮಾನಿಕ ಸಮೀಕ್ಷೆ ಮಾಡಿ ಏನು ಇವತ್ತು ಜನ ಜಾನುವಾರುಗಳು ನೀರಿಲ್ಲದನೆ ನೀರಿಂದ ಅನಾಹುತಗೊಳಪಟ್ಟಿದ್ದಾರೆ ಪಟ್ಟಿದ್ದಾರೆ ಮತ್ತು ಅವರನ್ನು ಸುರಕ್ಷಿತ ಪ್ರದೇಶಕ್ಕೆ ಸ್ಥಳಾಂತರ ಮಾಡೋದಾಗಿರ್ಬೋದು ಮತ್ತು ಪುನರ್ವಸತಿ ಕೇಂದ್ರವನ್ನು ನಿರ್ಮಾಣ ಮಾಡೋದಾಗಿರ್ಬೋದು ಇದುಗಳ ಬಗ್ಗೆ ಹೆಚ್ಚು ಗಮನ ಕೊಡೋ ಪ್ರಯತ್ನವನ್ನು ಮಾನ್ಯ ಮುಖ್ಯಮಂತ್ರಿ ಮಾಡಬೇಕು ಜೊತೆಯಲ್ಲಿ ದೇಶದ ಪ್ರಧಾನಮಂತ್ರಿಗಳು ಏನು ದಕ್ಷಿಣ ಭಾರತದ ಎರಡು ರಾಜ್ಯಗಳಲ್ಲಿ ಬಹಳ ದೊಡ್ಡ ಜಲಪ್ರಾಳಿಯಾಗಿದೆ ಒಂದು ಕರ್ನಾಟಕದ ಉತ್ತರ ಭಾಗ ಉತ್ತರ ಭಾಗದಲ್ಲಿ ಅದೇ ಥರನೇ ಕೇರಳದ ವಯನಾಡು ಭಾಗದಲ್ಲಿ ಭಾಳ ದೊಡ್ಡ ಪ್ರಮಾಣ ಹೊತ್ತಾಗಿದೆ ಹಾಗೆ ಅವರು ಸಹ ವೈಮಾನಿಕ ಸಮೀಕ್ಷೆ ಮೂಲಕವಾಗಿ ಕೇಂದ್ರದಿಂದ ಈ ಜನರಿಗೆ ಶಾಶ್ವತವಾಗಿ ಆಗಬೇಕಾಗಿರ್ತಕ್ಕಂಥ ಕ್ರಮಗಳ ಬಗ್ಗೆ ಆಲೋಚನೆ ಮಾಡಬೇಕಾಗಿದೆ ಕಾರಣ ನಮ್ಮ ಕೃಷ್ಣ ಮತ್ತು ಈ ಮಲಪ್ರಭಾ ಘಟಪ್ರಭಾದ ಏನು ಮಳೆ ನೀರಿನ ಸಂದರ್ಭದಲ್ಲಿ ಬಂದರೆ ಅತಿ ಮಳೆ ಬರದೇ ಹೋದರೆ ಬರ ಇಂಥ ಒಂದು ಸಂದರ್ಭ ರೈತ ಕಂಗಾಲಾಗಿದೆ ಶಾಶ್ವತ ಪರಿಹಾರವನ್ನು ಕಂಡುಹಿಡಿಯುವಂಥದ್ದೊಳಗೆ ಕೇಂದ್ರ ಸರ್ಕಾರ ಇದು ರಾಷ್ಟ್ರೀಯ ವಿಪತ್ತು ಅಂತ ಘೋಷಣೆ ಮಾಡಿ ಈ ಭಾಗದ ಏನು ಜವಳು ಸೌಳು ಸಮಸ್ಯೆ ಪ್ರವಾಹ ನಿರಂತರ ಆಗ್ತಾ ಇದೆ ಪ್ರತಿ ವರ್ಷ ಕಾಯಂ ಆಗ್ಬಿಟ್ಟು ಒಂದು ರೀತಿ ಅದನ್ನ ಮುಂದೆ ಆಗದೆ ರೀತಿಯಲ್ಲಿ ಕ್ರಮ ಕೈಗೊಳ್ಳೋ ತಿಂದೊಳೆ ಒಂದು ಸ್ಪಷ್ಟ ಹೆಜ್ಜೆ ನೀಡಬೇಕು ಅಂತ ನಾನು ಕೇಂದ್ರ ಸರ್ಕಾರಕ್ಕೂ ಒತ್ತಾಯ ಮಾಡ್ತೇನೆ ಗೊತ್ತಾಯ್ತಲ್ಲ ಶ್ರೀ ದೇವ ಸಮಿತಿ ಅಭಿಪ್ರಾಯ ನಮಸ್ಕಾರ ಬಸವರಾಜ್ ಅಪ್ಪ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲೈಕನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ